ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೋ ಅವರೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ, ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೆ ಆ ಗಣೇಶನ ಆಶೀರ್ವಾದ ಇರಲಿ ಅಂತ ಕೇಳ್ಕೊಂತ ಬನ್ನಿ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೆ ಆಯ್ದ ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ FREE CONSULTATION ಶುರು ಮಾಡಿದ್ದೀವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಡು ಬನ್ನಿ. ವಿಶೇಷವಾಗಿ ಇವತ್ತು ನೀವು ಇಷ್ಟಪಟ್ಟಂಥ ವಸ್ತುವನ್ನಾಗಲಿ, ಇಷ್ಟಪಟ್ಟಂಥ ವ್ಯಕ್ತಿನಾಗಲಿ, ಅಥವಾ ಏನೇ ಸಮಸ್ಯೆಗಳಿರಲಿ ಅದನ್ನೆಲ್ಲಾನು ಈ ಒಂದು ತಿನ್ನುವಂಥ ವಸ್ತುವಿನಿಂದ ಯಾವ ರೀತಿ ವಶಪಡಿಸ್ಕೊಬೋದು ಮತ್ತು ಯಾವ ರೀತಿ ನಿಮ್ಮ ಹತ್ರ ನೀವು ಕುಳಿತ ಜಾಗದಲ್ಲೇ ಬರೆಸ್ಬೋದು ಅಂತ ನೋಡೋಣ. ಏನಪ್ಪ, ವಿಶೇಷವಾಗಿ ಈ ಒಂದು ಹಪ್ಪಳದಿಂದ, ಕರ್ದಿರೋ ಹಪ್ಪಳದಿಂದ ನೀವು ಇಷ್ಟಪಟ್ಟಂಥ ವ್ಯಕ್ತಿನ ಯಾವ ರೀತಿ ಇವತ್ತು ನೀವು ವಶಪಡಿಸ್ಕೊಳೋದು ಮತ್ತು ಯಾವ ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಈ ಒಂದು ವಸ್ತುವಿನಿಂದ ಯಾವ ರೀತಿ ನೀವು ನಿಮ್ಮೆಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ನೋಡೋಣ. ಅದಕ್ಕಿಂತ ಮುಂಚೆ ಶುರು ಮಾಡೋಕೆ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಬಿಡಿ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿ ಇದನ್ನ ಸೈಡ್ ಇಟ್ಕೊಂಬಿಡಿ. ವಿಶೇಷವಾಗಿ ಏನಪ್ಪ ಅಂದರೆ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ನೀವು ವಿಡಿಯೋ ಶೇರ್ ಮಾಡೋದ್ರಿಂದ, ಮತ್ತು ಆದಷ್ಟು ನೀವು ಲೈಕ್ ಮಾಡೋದ್ರಿಂದ, ಮತ್ತು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ ಒತ್ತೋದ್ರಿಂದ, ಯಾರು ಬೆಲ್ಲೈಕನ್ ಒತ್ತಿಲ್ಲ ಅವ್ರು ಬೆಲ್ಲೈಕನ್ ಒತ್ತೋದ್ರಿಂದ ಅನೇಕ ಜನ ಕಷ್ಟಕ್ಕೆ ವಿಶೇಷವಾಗಿ ಸಹಾಯ ಆಗುತ್ತೆ. ಮತ್ತು ನಿಮ್ಮೆಲ್ಲ ಸಮಸ್ಯೆಗಳಿಗೂ FREE CONSULTATION ಇರುತ್ತೆ. 9742355574 ನಂಬರಿಗೆ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಡು ಬನ್ನಿ. ವಿಶೇಷವಾಗಿ ವಿಡಿಯೋನ ಉದ್ದ ಮಾಡೋದು ಬೇಡ. ವಿಶೇಷವಾಗಿ ಇದನ್ನ ಇಟ್ಕೊಂಡು ಕೇಳ್ಕೊಂಡು ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು, ಇದ್ರಲ್ಲಿ ಏನ್ ಮಾಡ್ಬೇಕಪ್ಪ, ನೀವು ಪೆನ್ಸಿಲು ಅಥವಾ ಪೆನ್ನಲ್ಲಿ ಅಂತ ತಗೊಂಡು ನಿಧಾನಕ್ಕೆ ಈ ಮೂಲೆಯಲ್ಲಿ ಬರ್ಬೇಕಾಗತ್ತೆ. ಅವ್ರದ್ದು ಏನ್ ಹೆಸರಿದೆ, ನಿಮ್ಗೆ ಏನ್ ಅವಶ್ಯಕತೆ ಇದೆ ನೋಡಿ, ಈ ತರ ನಿಧಾನಕ್ಕೆ ಬರೀಬೇಕಾಗತ್ತೆ. ಯಾವುದೇ ರೀತಿ ಇದು ಹೋಲ್ ಆಗ್ಬಾರ್ದು. ಮತ್ತು ಮೇಲ್ಗಡೆ ಇಲ್ಲಿ ನೋಡಿ, ಇಲ್ಲಿ ಸ್ವಸ್ತಿಕ್ ಬರ್ದು ಒಳಗಡೆ ತೋರಿಸ್ತೀನಿ. ಮೇಲ್ಗಡೆ ಸ್ವಸ್ತಿಕ್ ಬರ್ದ್ಬಿಡಿ, ಕೆಳಗಡೆನೂ ಒಂದು ಸ್ವಸ್ತಿಕ್ ಬರ್ದು. ವಿಶೇಷವಾಗಿ ತುಂಬಾ ಪವರ್ಫುಲ್ ಇದು, ಎಲ್ಲಿ ಹಾಕ್ಬೇಕಂತ ಹೇಳ್ತೀನಿ. ಮತ್ತು ಮಧ್ಯದಲ್ಲಿ ಒಂದು ಪ್ಲಸ್ ಮಾರ್ಕ್ ಹಾಕಿ, ಮೇಲ್ಗಡೆ ನಿಮ್ಮ ಹೆಸರು, ಕೆಳಗಡೆ ಅವ್ರ ಹೆಸರು, ಅಥವಾ ನಿಮ್ದು ಏನಾದ್ರೂ ಮೇಲ್ಗಡೆ ನಿಮ್ಮ ಹೆಸರು ಬರೆದು ನಿಮ್ಗೆ ಯಾವ ವಸ್ತು ಬೇಕಾದ್ರೂ ಕೂಡ ವಿಶೇಷವಾಗಿ ನೋಡಿ ಈ ತರ ಬರ್ಕೊಳ್ಳಿ. ಒಳಗಡೆ ನೀಟಾಗಿ ಬರ್ದ್ಬಿಟ್ಟು ಹಿಡ್ಕೊಂಡು ಇದಕ್ಕೊಂದು ಮಂತ್ರ ಹೇಳ್ಬೇಕಾಗತ್ತೆ. ಓಂ ಚಾಮುಂಡಾಯ ವಶಾಯ ವಶಾಯ ವಶ, ಓಂ ಚಾಮುಂಡಾಯ ವಶಾಯ ವಶ, ಓಂ ಚಾಮುಂಡಾಯ ವಶಾಯ ವಶಾಯ ಅಂತ 3 ಸರಿ ಮಂತ್ರ ಹೇಳಿ. ವಿಶೇಷವಾಗಿ ಇದನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ, ಈ ತರ ಮಾಡಿ ಮಡ್ಚ್ಬಿಟ್ಟು ಇದನ್ನ ಯಾವ್ದಾದ್ರು ಇದನ್ನ ಯಾರು ನೋಡದೆ ಇರೋಂಥ ಜಾಗದಲ್ಲಿ ಮಾಡ್ಬೇಕಾಗತ್ತೆ. ಮಾಡ್ಬಿಟ್ಟು ಏನ್ ಮಾಡಿ ಅಂದ್ರೆ, ರಾತ್ರಿ ನಿಮ್ ಮಲಗ್ತಿರಲ್ಲ ಅಲ್ಲಿ ಇಟ್ಕೊಂಡು ವಿಶೇಷ ಒಂದು ಕವರ್ಗೆ ಹಾಕಿ ಇಟ್ಕೊಂಡು ಇಟ್ಕೊಂಡು ನೀವು ಬೆಳಗ್ಗೆ ತಗೊಂಡೋಗಿ ಎಲ್ಲಾದ್ರೂ ಮೂರು ದಾರಿ ಕೂಡೋ ಕಡೆ ಹಾಕ್ಬಿಡಿ. ನೋಡಿ, ನಿಮ್ಮೆಲ್ಲ ಸಮಸ್ಯೆಗಳು ಇದ್ರ ಮೂಲಕ ನಿಮ್ದು ಏನೇ ದೃಷ್ಟಿ ಇರಲಿ, ಇದಿರಲಿ ಅಥವಾ ಬ್ಲಾಕೇಜಸ್ ಇರಲಿ, ಎಲ್ಲಾನು ಇದ್ರ ಮೂಲಕ ಹೋಗ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್.